ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಸದ್ಗುರು ಶ್ರೀ ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿಗಳವರು, ಸುಕ್ಷೇತ್ರ ಗಂವರ್. ಬಣ್ಣ ಚೇಂಜ್ ಮಾಡಿಕೊಳ್ಳುವ ಅಂತ ಬಾವಿ ನೋಡ್ರಿ ಇದು. ಇದು ಎಲ್ಲಿ ಅದ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕೊಳಗೆ ಒಂದು ಗವಾರ್ ಅಂತ ಹೇಳಿ ಒಂದು ಹಳ್ಳಿ ಅದ ರೀ. ಆ ಹಳ್ಳಿ ಒಳಗೆ ಇರುವಂಥ ಬಾವಿ ನೋಡ್ರಿ. ಈ ಬಾವಿ ಒಳಗೆ ಇರುವಂಥ ನೀರು ಪ್ರತಿ ಕ್ಷಣಕ್ಕೂ ಕೂಡ ತನ್ನ ಬಣ್ಣ ಚೇಂಜ್ ಮಾಡ್ಕೋತ ಇರ್ತದೆ ರೀ. ಒಂದು ಟೈಮ್ನಾಗ ಕೆಂಪಾಗಿ ಕಂಡ್ರೆ ಇನ್ನೊಂದು ಟೈಮ್ನಾಗ ಹಸಿರಾಗಿ ಕಾಣ್ತದೆ ರೀ. ಒಂದು ಟೈಮ್ನಾಗ ತಿಳಿ ಇರ್ತವೆ, ಒಂದು ಟೈಮ್ನಾಗ ಕಂದಾಗಿ ಇರ್ತದೆ ರೀ. ಇದೇ ರೀತಿ ಏಳು ಬಣ್ಣಗಳು ಬಾವಿ ಒಳಗೆ ಕಾಣಿಸ್ತಾವ್ರಿ. ನಾನು ಹೋಗಿದ್ದು ಟೈಮ ಹನ್ನೊಂದು ಗಂಟೆ ಆಗಿತ್ತು ರೀ. ಹಾಲಿನ ಕಲರ್ ಬಣ್ಣ ಕೂಡ ಕಾಣಿಸ್ತದೆ ರೀ ಮತ್ತು ಕೆಂಪು ಕಲರ್ ಬಣ್ಣ, ಹಸಿರು ಕಲರ್ ಬಣ್ಣ ಕಾಣ್ತೈತ್ರಿ. ಇನ್ನೊಂದು ಆಶ್ಚರ್ಯ ಘಟನೆ ರೀ, ಏನು ಅಂತ ಹೇಳಿದ್ರಿ, ಈ ನೀರದು ಒಳಗೆ ಒಂದು ಮೀನು ಇಲ್ಲ. ಮೀನು ಏನಾದರೂ ಹಾಕಿದ್ರೆ ಸತ್ತು ಹೋಗ್ತಾವ ಅಂತ. ಮತ್ತು ನೀರಿನ ಮೇಲೆ ಯಾವುದೇ ರೀತಿ ಕ್ರಿಮಿಕೀಟಗಳು ಕೂಡ ಕುಂತ್ಕೊಳ್ಳಲ್ಲ. ನೋಡಿದ್ರಲ್ಲ, ಎಷ್ಟು ಇಂಟ್ರೆಸ್ಟಿಂಗ್ ಅದ ಅಲ್ಲ ರೀ ಈ ಬಾವಿ ಹೇಳಿ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಹ್ಮ್. ಹಾಂ ಸರಿ.
ಫಾಲೋ ಮಾಡಿರಿ.
ಹಾಂ, ಬೇರೆ ಬೇರೆ ಕಾಣತ್ತಾರ.
ಶರಣು ಶರಣಾರ್ಥಿ.
ಈ ಮೂರ್ ಕಲರ್ ಅದು.
ಈಗ ಒಬ್ಬರು ಸ್ವಾಮಿಗಳು ಬರ್ತಾರ, ಏನು ಹೇಳ್ತಾರೆ ಕೇಳ್ರಿ ನೋಡ್ರಿ.
ಏನು?
ನೀರಿನ ಬಗ್ಗೆ.
ನೀಲಿ. ಕೆಂಪು ಕೆಂಪು, ಬಿಳಿದು, ಹಸಿರು.
ಹಾಂ ಹಾಂ ಒಟ್ಟು ಏಳು ನಮೂನೆ ಬಣ್ಣ.
ಏಳು ನಮೂನೆ ನೋಡಿಲ್ಲ ಯಾರು.
ಹಾಂ ಹಾಂ ರೀ.
ಆಗದಂತ ಹೇಳ್ತಾರೆ.
ಏ ಹಾಂ ರೀ.
ನಮ್ಮ ಮುತ್ಯಾರು ನೋಡ್ಲ, ನಮ್ಮ ಅಪ್ಪ ನೋಡ್ಲ, ಆತವ ಅಂತಾರೆ.
ಹಾಂ.
ಯಾವಾಗ ಆತವ, ಯಾವಾಗ ಆತವ.
ಅವು ನೀರು ಆರಾಮ್
ಮೂರು ನಮೂನೆ ಅಂಕರ್ ಗ್ಯಾರಂಟಿ ಇರ್ತವೆ.
ಮೂರು ನಮೂನೆ.
ಆರಾಮ್ ಇರ್ಲಾರ್ದವ್ರು ಚಲೋ ಆತು ಅಂತ
ಹಾಂ ಹಾಂ.
ಕುಡ್ಲಕ್ಕೆ ಹೋಯ್ತಾರೆ ಇಲ್ಲಿ ದರ್ಗಾ.
ಅಂದ್ರೆ ಹಿಂಗೆ ಕೈದಾಗ ಹಿಡಿದು ನೋಡಿದ್ರೆ ನೀರು ತಿಳಿ ಕಾಣ್ತಾರ ಅವ್ರು.
ಒಯ್ತಾರೆ ಭಾಳ ದೂರ.
ಬೆಳ್ಳಗಾತವ.
ಹಾಂ.
ಮ್ಯಾಲೆ ನೋಡಿದ್ರೆ ಕೆಂಪಗೆ ಹಚ್ಚ ಕಾಣ್ತವೆ.
ಹಾಂ ಹಾಂ.
ಕೈಯಾಗ ಹಿಡಿದ್ರೆ ಬೆಳಗಾತವ.
ಹೇಳ.
ನಮ್ಮನ್ನ ನೋಡು.
ತುಂಬ್ಕೊಂಡು ಹೋಗ್ಬೋದು, ಏನು ಅನ್ನಲ್ಲ ಅಲ್ಲಿ.
ಹಾಂ ಹಾಂ.
ಕುಡಿತಾರ ಕುಡಿತಾರ ದೇವ್ರಿಗೆ. ಭಾಳ ಮಂದಿಗೆ ಆರಾಮ ಆತ, ಆರಾಮ ತೊಗೊಂಡು ಹೋದ್ರಿಗೆ.
ಹಾಂ.
ಹಾಂ, ರೋಗ ಇದ್ದವ್ರು ಚಲೋ.